ಆತ ನಡಿಯೋ ಅವನೇ ನಾನು ಇಲ್ಲ ಅದೇ ಆಪೋಸಿಟ್ ರೆಡಿ ನಡೆಯುತ್ತೆ ನನ್ನ ಜೀವನ ಪೂರ್ತಿ ಗೆರೆ ಹಾಕೊಂಡೇ ಬಂದಿರೋದು ಗೆರೆ ಹಾಕಲ್ಲಿ ನಿಂತ್ಕೊಂಡೇ ಬಂದಿರೋದು ನಾನು ಆಪೋಸಿಟ್ ಅವ್ರಿಗೆ ಏನ್ ಮಾಡ್ತೀಯ ನಮ್ಮ ಪಾರ್ಟಿಯವರಲ್ಲ ಸುಮ್ಮನೆ ಯಾಕೋ ಏನೋ ಮಾತಾಡಿ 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 ಮೇಲೆ ಹಾಕಂತಾನೆ ಅವನು ನಾನು ಯಾಕಪ್ಪ ಅವ್ರು ಮಾತಾಡಿದಾಗ ಮಾತಾಡಬೇಕು ನಾನು ಡಿಸೈಡ್ ಮಾಡಿದ್ದೀನಿ ಯಾವುದೇ ಕಾರಣಕ್ಕೂ ಎಷ್ಟು ಚೆನ್ನಾಗಿ ಮಾತಾಡ್ಕೊಳ್ಳಿ ಎಸ್ ಎನ್ ನಾರಾಯಣಸ್ವಾಮಿ ಆಕರ್ಣಗಲು ಆಕರ್ ನೋಡಿದೆ ಇವತ್ತು ಮಾತಾಡೋದು ನೋಡಿದೆ ನೂರಾರು ಕೋಟಿ ಆಗಾರ ಡೈರೆಕ್ಟರ್ ಆಗಿ ಬಂದಿದೆಯಲ್ಲಪ್ಪ ಎಲ್ಲಾ ಅಜ್ಜಿಗಳ ಹಾಕಿದ್ಯಲ್ಲ ಡೈರೆಕ್ಟರ್ ಆಗಿ ಬಂದ್ ಬನ್ನಿ ಕೇಳಿದೆ ಸಿಕ್ಕೋಗ್ತದಲ್ಲ ಸೋಲಾರ್ ಪ್ಲಾಂಟ್ ಏನಪ್ಪಾ ಮುಂದೆ ಅದೇ ಇಲ್ಲ ಎಂಬಿಕಗೋಡಿಗೆ ಮುಂದೆಗಳೇ ಅದೇ ಇಲ್ಲ ಐಸ್ ಕ್ರೀಮ್ ಪ್ಲಾಂಟ್ ಮುಂದೆ ಅದೇ ಇಲ್ಲ ನೂರಾರು ಕೋಟಿ ಪ್ರಾಜೆಕ್ಟ್ ಇರೋದೇ ಮುನ್ನೂರು ಕೋಟಿ ಮುನ್ನೂರು ಕೋಟಿ ನೂರಾರು ಕೋಟಿ ಏನು ಸರ್ಕಾರದ ದುಡ್ಡ ಇದು ಈ ಸಂಸ್ಥೆಯಲ್ಲಿ ಹಾಲು ಉತ್ಪಾದಕರು ಕೊಟ್ಟಂತ ಹಾಲನ್ನ ಮಾರಾಟ ಮಾಡಿ ಅದ್ರ ಬರುವ ಲಾಭ ದುಡ್ಡಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಮಾಡಕ್ಕಾಗದ ಪ್ರಾಜೆಕ್ಟ್ ಗಳನ್ನ ನಮ್ಮ ಆಡಳಿತ ಮಂಡಳಿ ನನ್ನ ಅಧ್ಯಕ್ಷದ ಅಧ್ಯಕ್ಷತೆಯಲ್ಲಿ ರೆಕಾರ್ಡ್ ಕರ್ನಾಟಕ ರಾಜ್ಯದಲ್ಲಿ ಮುನ್ನೂರು ಕೋಟಿಗಿಂತ ಹೆಚ್ಚಿಗೆ ಹನ್ನೆರಡು ಹನ್ನೆರಡು ಮೆಗಾವೆಟ್ ಸೋಲಾರ್ ಪ್ಲಾಂಟ್ ಮಾಡಿದ್ದು ಇಂಡಿಯಾದಲ್ಲಿ ನಿಲುಕಿವೆ ನಾನು ನಾವೇ ಫಸ್ಟ್ ನಲವತ್ತು ವರ್ಷ ಆಗಿತ್ತು ವಿಭಜನೆ ಆಗಿ ಬಂದು ಬೆಂಗಳೂರು ಕೋಲಾರ ಅವತ್ತಿಂದ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗಿರ್ಲಿಲ್ಲ ಇವತ್ತು ಎಂ ಕೆ ಗೋಡಲ್ ಡೈರಿ ಕಟ್ತಾರ ತಾವೇ ಐಸ್ ಕ್ರೀಮ್ ಕೆಎಂ ಎಫ್ ಮತ್ತೆ ಬೆಂಗಳೂರು ಡೈರಿ ಬಿಟ್ಟರೆ ಹಾಸನ ಡೈರಿ ಬಿಟ್ಟರೆ ಒಂದೇ ಒಂದು ಪ್ರಾಡಕ್ಟ್ ಕೊಡ್ತಾ ಇರಲಿಲ್ಲ ನಂದಿನಿ ಲಾಭದಾಯಕವಾದ ಪ್ರಾಡಕ್ಟ್ ಫಸ್ಟ್ ಟೈಮ್ ನಾನು ಐಸ್ ಕ್ರೀಮ್ ಪ್ಲಾಂಟ್ ಐಸ್ ಕ್ರೀಮ್ ಕಾರ್ಡ್ ಪ್ಲಾಂಟ್ ತಂದಿರ್ತಪ್ಪ ಎರಡು ಕೋಟಿ ರೂಪಾಯಿ ಕರೆಕ್ಟ್ ಬಿಲ್ ತರೋ ಸೋಲಾರ್ ಪ್ಲಾಂಟ್ ಕೊಟ್ಟಿರ್ತಪ್ಪ ಹಳೆ ಮಿಷಿನ್ಗಳಲ್ಲಿ ಎಲ್ಲ ಮೇಂಟೆನೆನ್ಸ್ ಕೊಟ್ಟ ಲಾಸ್ ಆಗ್ತಾ ಇತ್ತು ಹೊಸ ಹೊಸ ಟೆಕ್ನಾಲಜಿ ಮಿಷಿನ್ಸ್ ಹಾಕಿ ಒಳ್ಳೆ ಡೈರಿ ಕಟ್ಟದಪ್ಪ ನೂರಾರು ಕೋಟಿ ಅದ ಇಲ್ರಿ ನೂರಾರು ಕೋಟಿ ನಮ್ಮ ಪ್ರಾಜೆಕ್ಟ್ ಮುನ್ನೂರು ಕೋಟಿ ಚಿಲ್ರಿ ಏ ಹೆಚ್ಚು ಹೋಗ್ಬಿಡ ನಮ್ಗೆ ಏನ್ ರಿಯಲ್ ಎಸ್ಟೇಟ್ ಇದು ಜಮೀನು ಮಾಡ್ಬಿಟ್ಟು ಜಮೀನು ಸೆಂಟ್ರಲ್ ಸರ್ಕಾರಿ ಜಮೀನ್ ಎಂದ್ರೆ ಮಾಡಿಸ್ಕೊಂಡು ಆ ಲೇಔಟ್ ಗಳ ಸೇರಿಸ್ಕೊಂಡು ದುಡ್ಡು ಮಾಡೋದು ಇದು ಕಾಯ್ತಾವ್ರಪ್ಪ ಎಲ್ಲರಲ್ಲ ದೊವರು ಅಂತ ಬೆಳಗ್ಗೆ ಆಡಿದ್ರು ಅವರ ಶಾಸಕರು ದೊಡ್ಡವರು ಇದಾರೆ ಹೌದಪ್ಪ ಗೌರವ್ ಕೇಳಿದ್ದೀನಿ ನಾನು ಗೌರು ಕೇಳಿದ್ ಹೌದು ನಾಡು ಸಂಭಗಿಂತ ವಯಸ್ಸು ದೊಡ್ಡವರು ನಾನು ಅದೇ ಮೂರ್ ಸಾವಿರ ಶಾಸಕರಾಗಿ ಅವರು ಸೀನಿಯರ್ ಅಂತ ಹೇಳಿದ ಅದ ಖಂಡಮ ಅಲ್ಲ ಅದು ಆತಗ ನೆರೆಸ್ತದೆ ಎದ್ರೆ ಕೂತ್ರೆ ನಂಜವರ್ಣೆ ಕಣ್ ಕಳಿಸ್ತಾ ಇರೋದು ಎದ್ರೆ ಕೂತ್ರೆ ಅದೇನೋ ಇಟ್ಕೊಂಬ ದಲಿತ ನನ್ ದಲಿತ ನನ್ನ ಮೂರು ಸಾರಿ ಶಾಸಕನಾಗಿದ್ಯಪ್ಪ ಎಲ್ಲಾ ಜಾತಿಯವ್ರು ಓಟ್ ಹಾಕವಾದಪ್ಪ ಇಲ್ಲಿ ನೋಡಿದ್ರೆ ಒಕ್ಕಲಿಗರು ನಾವು ದೇವ್ರ್ ಭಾಷೆ ಮಾಡ್ತಾ ಇದ್ದ ಅಲ್ಲಿ ಕೊಡ್ತಾರೆ ಕೆಲಸ ನೋಡಿದ್ರೆ ದೇವ್ರು ಕುಟೋಗ ಎದ್ರೆ ಕೂತ ನಂಜವಣ್ಣೆ ಕಾಣಿಸ್ತಾರಪ್ಪ ಮುಖ್ಯಮಂತ್ರಿ ಮುಂದೆ ಮಾತಾಡ್ತೀಯ ಒಕ್ಲಿಗರು ಸಪೋಟ ಮಾಡ್ತಾರೆ ಜಿಲ್ಲಾ ಮಂತ್ರಿ ಇವ್ ಸರಿಲ್ಲ ಜಿಲ್ಲಾ ಮಂತ್ರಿ ಅಂತ ಆಯ್ತು ಒಕ್ಲಿಗರು ಬದುಕೋದೇ ಒಕ್ಕಲಿಗರ ಇರೋಕ್ ಕುಡುದ ಆಯ್ತಪ್ಪ ನಾನ್ ಒಕ್ಕಲಿಗಪ್ಪ ಪುಣ್ಯಾದರು ಮಾಲೂ ತಾಲೂಕಲ್ಲಿ ಎಸ್ ಸಿಗಳು ಎಸ್ ಟಿಗಳು ಕುರುಬರು ಮುಸ್ಲಿಮ್ಸು ಎಲ್ಲ ಜಾತಿಯವರು ನಂಜಗೊಂಡು ಎಂಬತ್ತಾರರಿಂದ ಉಳಿಸ್ಕೊಂಡೇ ಅಪ್ಪಿ ತಪ್ಪೆ ನಾನು ಇಲ್ಲೂ ಕೂಡ ನನ್ನ ಸರ್ವಿಸಲ್ಲಿ ಇವತ್ತು ಐವತ್ತು ಸಾವಿರದ ಜನರ ಒಕ್ಕಳಿಗರು ಅವ್ರ ಮಾಲೂ ತಾಲೂಕಲ್ಲಿ ನನ್ನ ಮಕ್ಳಿಗ ಅಂತ ಹೇಳ್ಕೊಂಡಿಲ್ಲಪ್ಪ ನನ್ನ ಮಕ್ಳಿಗರು ನಾನು ಲೀಡರ್ ಅಂತ ನಾನು ಹೇಳ್ಕೊಂಡಿಲ್ಲಪ್ಪ ನಾನು ಎಲ್ಲ ಜಾತಿ ಧರ್ಮಗಳ ಜನಪ್ರತಿನಿಧಿ ಅವರ ಆಶೀರ್ವಾದದಿಂದ ನಾನು ಇಷ್ಟು ಎತ್ತಿಗೆ ಬಂದಿದ್ದೇನಪ್ಪ ನಾನು ಇವ್ರಿಗೆ ಅದೇನಾಗ್ಬಿಟ್ಟದೇನೋ ಎತ್ತರೇ ಕೂತರೆ ಅದೇನು ಸಸ್ಪಿಡ್ ಬರ್ತದೆ ಗೊತ್ತಿಲ್ಲ ಆಯ್ತಪ್ಪ ನೀನು ಎಸ್ ಸಿ ಅನ್ನೋದು ಗೊತ್ತು ನೀನು ರಿಸರ್ವೇಶನ್ ಕ್ಯಾಂಡಿಡೇಟ್ ಅಂತ ಗೊತ್ತು ನೀನು ಎಲ್ ಅಲ್ಲ ಕಾರ್ ನೀನು ಎಲ್ ಎ ಪಿ ಎಲ್ ತಾನೆ ಶ್ರೀಮಂತರು ಎ ಪಿ ಎಲ್ ತಾನೆ ಎಚ್ರೆ ಕೂತ್ ನಾನು ಬಿ ಪಿ ಎಲ್ ನಾನು ಬಿ ಪಿ ಎಲ್ ಎಲ್ಲಿ ಬಿ ಪಿ ಎಲ್ ಎರಡು ಸಾವಿರ ಕೋಟಿ ಇನ್ಸೂರೆನ್ಸ್ ಟ್ಯಾಕ್ಸ್ ಓಡ್ರಿ ನೀನು ಏನಪ್ಪಾ ಪಾಪ ಎಷ್ಟೋ ಜನ ಪಾಪ ದಲಿತರು ಬಡವರು ಅಲಿತಾ ಅವರೇಪ್ಪ ಯಾಕೆ ಬಾಯ್ಲಿ ಹಿಂಗ್ ಬರ್ತದೆ ನನ್ಗೆ ಗೊತ್ತಾಗಿಲ್ಲ ನನಗೆ ಬೇಜಾರಾಗ್ಬಿಡದೆ ನೋಡಿ ಇವತ್ತು ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ ದಯವಿಟ್ಟು ನಿನ್ ಕೈ ಮುಗಿದು ಕೇಳ್ಕತ್ತೀನಪ್ಪ ಇವತ್ತು ಮಾತಾಡ್ಸ್ಬಿಟ್ಟಿ ಮಾತ್ರ ಎಸ್ ಎನ್ ನಾರಾಯಣ ಸರ್ ನಿಮ್ ಕೈ ಮುಗಿದು ಕೇಳ್ಕೊತೀನಿ ಮಾತಾಡ್ಬಿಡ್ರಪ್ಪ ಏನ್ ಮಾತಾಡ್ಕ ಮಾತಾಡ್ಕೊಳ್ಳಿ ನಾನು ಅದು ಎಷ್ಟು ಮಾತಾಡ್ತಾನೋ ಅಷ್ಟು ನನ್ಗೆ ಹೊರನೆ ನಾನು ಎಷ್ಟು ಮಾತಾಡೋದು ಹೊರನೆ ಮಾತಾಡ್ಲಿ ನಾನು ಅದ್ರ ಬಗ್ಗೆ ನಾ ಇನ್ನ ಕೂಡ ಇವತ್ತಿಗೆ ಲಾಸ್ಟ್ ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀನಿ ಏನ್ ಬೇಕಂದ್ರೆ ಮಾತಾಡ್ರಿ ಬಂಗಾರಪೇಟೆ ಎಮ್ ಎಲ್ ಎ ನಾರಾಯಣ್ ಸಮ್ಮಿಶ್ರ ಮಾತ್ರ ನನ್ನ ಮುಂದೆ ರೇಗ್ ಸುಗು ಕೊರಬೇಟ್ ನನ್ನ ರೇಗೋದು ಇಲ್ಲ ನಾನು ಆಪ್ನಪ್ಪದ ದಪ್ಪದ ತಲೆ ಕೆಸ್ಕೊಂಡು ಏನನ್ನೋ ಮಾತಾಡಲ್ಲ ನಮಸ್ಕಾರ